ಈ ಸೊಸೈಟಿಗಳು ಮಾಡ್ತಾ ಇರುವಂಥದ್ದು ಕೆಲವೊಂದಷ್ಟೇ ಲಿಮಿಟೆಡ್ ಆಕ್ಟಿವಿಟೀಸ್, ಎಲ್ಲ ರೀತಿಯಾದ ಆಕ್ಟಿವಿಟೀಸಲ್ಲಿ ಅವರಿಲ್ಲ.
ಆಟಿಟ್ಯೂಡ್ ಬದಲಾಗದೆ ನಮ್ಮ ಅಲ್ಟಿಟ್ಯೂಡಿಗೆ ಚೇಂಜ್ ಆಗಲ್ಲ. ರಿಸ್ಕ್ ಮ್ಯಾನೇಜ್ಮೆಂಟ್ ಹೇಳೋದು ನಮ್ಮಲ್ಲಿ ನಮ್ಮ ವಾತಾವರಣದಲ್ಲಿ ಬಂದೇ ಇಲ್ಲ.
ಇವತ್ತಿನ ಆಡಳಿತ ಮಂಡಳಿಯಲ್ಲಿ ಯಾವುದೇ ಯುವಕರನ್ನ ಸೇರ್ಪಡೆ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಇರ್ಬೋದು?
ಇಲ್ಲಿ ಅಧ್ಯಕ್ಷಂಗೆ ನಾನು ನೋಡೋದು ಪ್ರೇಮ್ಜಿ, ಟಾಟಾ, ನಾರಾಯಣ ಮೂರ್ತಿಗಿರುವಂಥ ವಿಷನರಿ ಇರ್ಬೇಕು.
ಅಂದ್ರೆ ನಾನು ಇದಾಗಬೇಕು, ನಾನು ಇಂಥದ್ದು, ನಾನು ಇಷ್ಟು ದೊಡ್ಡ ಸಂಸ್ಥೆಯವನ್ನ ಲೀಡ್ ಮಾಡಬೇಕು ಹೇಳುವಂಥದ್ದು ಯಾರಿಗೂ ಆಸ್ಪಿರೇಷನ್ ನನಗಂತೂ ಕಂಡಿಲ್ಲ.
ಸಹಕಾರಿ ಸಂಸ್ಥೆ ಒಂದು ನಾಲೆಜ್ ಇಂಡಸ್ಟ್ರಿ ಆಗಬೇಕು. ಅಡಿಕೆ ಕೊಡೋದು, ಸಾಲ ಕೊಡೋದು ಹೊರತಾಗಿ ಮತ್ತೊಂದು ಜಗತ್ತಿದೆ ಅನ್ನುವ ಕಲ್ಪನೆಯೇ ಇಲ್ಲ.
ಆದ್ರೆ ನಮ್ಮಂಥ FPOಗಳಿಗೆ ಈ ಸಬ್ಸಿಡರಿ ಆಕ್ಟಿವಿಟೀಸೇ ಪ್ರೈಮರಿ ಆಕ್ಟಿವಿಟಿ.
ಇಂದು ನಮ್ಮ ಹತ್ರ ಸಾಕಷ್ಟು ಡೇಟಾ ಇದೆ. ಆ ಡೇಟಾ ಈಗ ನಾನಿಂದು ಉಪಯೋಗ ಮಾಡ್ತಾ ಇಲ್ಲ. ಸ್ಪಷ್ಟವಾದ ಬಿಗಿನಿಂಗ್ ಇರುತ್ತೆ, ಸ್ಪಷ್ಟ ಇರುತ್ತೆ. ಹಾಗಿದ್ರೆ ಇಲ್ಲಿ ಪ್ರಾಬ್ಲಮ್ ಯಾರ್ದು? ನೌಕರನ ತಪ್ಪು, ಮ್ಯಾನೇಜ್ಮೆಂಟಿನ ತಪ್ಪು, ಅಥವಾ ಹೋಗಿ ಪ್ರಶ್ನೆ ಕೇಳಿದ್ ನನ್ನ ತಪ್ಪು? ಎಲ್ಲರೂ ಓಡೋ ಕುದುರೆ ಆಗ್ಬೇಕೇ ಜನ ಸತ್ ಬಿದ್ದು ಕತ್ತೆ ಆಗ್ಬಾರ್ದು.